ಜೈ ಭಾರತ್, ವಂದೇ ಮಾತರಂ. ಈ ಪಹಲ್ಗಾಮ್ ದಾಳಿಯಾದ ನಂತರ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕರ ವಿರುದ್ಧ ಕಾರ್ಯಾಚರಣೆ ನಡೆಸಲು ಭಾರತ ಈ ಆಪರೇಷನ್ ಸಿಂಧೂರವನ್ನು ನಡೆಸಿತು. ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬೆಂಬಲಗಳು ಕೂಡ ಸಿಕ್ಕಿತು. ಯಾಕೆಂದರೆ ಭಾರತ ಮಾಡಿದ್ದು ಸರಿ. ಇಸ್ರೇಲ್ ಕೂಡ ಹೇಳಿತ್ತು, ಭಾರತದ ಪ್ರತಿದಾಳಿಯ ಹಕ್ಕು ಇದೆ, ಅವರನ್ನು ರಕ್ಷಿಸಿಕೊಳ್ಳುವ ಹಕ್ಕು ಇದೆ ಅಂತ. ಈ ಪಹಲ್ಗಾಮ್ ದಾಳಿಯನ್ನು ಕೂಡ ಈ ಪಾಶ್ಚಿಮಾತ್ಯ ರಾಷ್ಟ್ರಗಳು, ವಿಶ್ವದ ಅನೇಕ ರಾಷ್ಟ್ರಗಳು ಕೂಡ ಖಂಡಿಸಿದರು. ಇದರ ಮಧ್ಯೆ ಜರ್ಮನಿ ಕೂಡ ಆಪರೇಷನ್ ಸಿಂಧೂರವನ್ನು ಸಮರ್ಥಿಸಿಕೊಂಡಿದೆ. ಭಾರತ ಮಾಡಿದ್ದು ಸರಿ, ಅವರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತನೂ ಹೇಳಿದ್ರು. ನಮ್ಮನ್ನು ರಕ್ಷಿಸಿಕೊಳ್ಳಲು ಭಾರತಕ್ಕೂ ಕೂಡ ಹಕ್ಕಿದೆ ಅಂತಲೂ ಈ ಜರ್ಮನಿ ಹೇಳಿದೆ. ಸಡನ್ ಆಗಿ ಜರ್ಮನಿ ಈ ಭಾರತದ ಪರ ಹೇಳಿಕೆ ಕೊಡಲು ಅಥವಾ ಭಾರತವನ್ನು ಸಮರ್ಥಿಸಲು ಅನೇಕ ಕಾರಣಗಳು ಕೂಡ ಇವೆ. ಈ ಪಾಕಿಸ್ತಾನ ಹಾಗೂ ಜರ್ಮನಿ ಮಧ್ಯೆಯೂ ಒಂದು ರಿಲೇಷನ್ ಕೂಡ ಇದೆ. ಆದರೆ ಈ ಜರ್ಮನಿಗೆ ಪಾಕಿಸ್ತಾನಕ್ಕಿಂತ ಭಾರತವೇ ಮುಖ್ಯ. ಈ ರಷ್ಯಾ ಹಾಗೂ ಯುಕ್ರೇನ್ ಯುದ್ಧ ನಡೀತಿರುವ ಸಂದರ್ಭದಲ್ಲಿ ಭಾರತ ರಷ್ಯಾದಿಂದ ಆಯಿಲ್ಗಳನ್ನು ಪರ್ಚೇಸ್ ಮಾಡಿಕೊಳ್ಳುತ್ತಿತ್ತು. ಆಗ ಇದೇ ಜರ್ಮನಿ ಭಾರತ ವಿರುದ್ಧ ಕಿಡಿಕಾರುತ್ತಿತ್ತು. ನೀವು ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡಿ ರಷ್ಯಾಕ್ಕೆ ನೀವು ಈ ಯುದ್ಧದಲ್ಲಿ ಸಪೋರ್ಟ್ ಮಾಡ್ತಿದ್ದೀರಾ ಅಂತಲೂ ಹೇಳಿತ್ತು. ಅದಕ್ಕೆ ಭಾರತವು ಕೂಡ ಉತ್ತರ ಕೊಟ್ಟಿದೆ. ರಷ್ಯಾ ಜೊತೆಗಿನ ಸಂಬಂಧ ನಿನ್ನೆ ಮೊನ್ನೆದಲ್ಲ, ತುಂಬ ಹಳೆಯ ವರ್ಷಗಳಿಂದಲೂ ಅವರ ಜೊತೆ ವ್ಯಾಪಾರ ವಹಿವಾಟು ನಡೀತಿದೆ ಅಂತ ಹೇಳಿದ್ರು. ಆದರೆ ಈಗ ಜರ್ಮನಿ ತನ್ನ ರಾಗವನ್ನು ಬದಲಿಸಿಕೊಂಡಿದೆ. ಅದಕ್ಕೆ ಏನು ಕಾರಣ ಇರ್ಬೋದು ಅಂತ ನೋಡೋದಾದ್ರೆ, ಮೊದಲಿಗೆ ಈ ಡೊನಾಲ್ಡ್ ಟ್ರಂಪ್. ಈ ಡೊನಾಲ್ಡ್ ಟ್ರಂಪ್ ಏನು ಹೇಳ್ತಾರೋ ಅದನ್ನೆಲ್ಲ ಈ ಯುರೋಪಿಯನ್ ರಾಷ್ಟ್ರಗಳು ಕೂಡ ಅದೇ ರಾಗದಲ್ಲಿ ಹೇಳುತ್ತೆ. ಆದರೆ ಯುರೋಪಿಯನ್ ರಾಷ್ಟ್ರಗಳು ಹೇಳಿದ ಹಾಗೆ ಡೊನಾಲ್ಡ್ ಟ್ರಂಪ್ ಕೇಳಲ್ಲ. ಅವರು ಪಕ್ಕಾ ಬಿಸ್ನೆಸ್ ಮ್ಯಾನ್. ಇತ್ತೀಚೆಗೆ ತೆರಿಗೆ ವಿಚಾರದಲ್ಲೂ ಕೂಡ ಹಾಗೇನೆ ಈ ಯುರೋಪ್ ರಾಷ್ಟ್ರಗಳ ಮೇಲೂ ಕೂಡ ಹೆಚ್ಚು ತೆರಿಗೆ ವಿಧಿಸಿದ್ದಾರೆ. ಆ ಯುರೋಪ್ ರಾಷ್ಟ್ರಗಳ ಜೊತೆಗೂ ಕೂಡ ಕೆಲವೊಂದು ವಿಚಾರದಲ್ಲೂ ಈ ವೈಮನಸ್ಸು ಕೂಡ ಇದೆ. ಹೀಗಾಗಿ ಭಾರತ ತನ್ನತ್ತ ಸೆಳೆಯಲು ಜರ್ಮನಿ ಪ್ರಯತ್ನ ಪಡುತ್ತಿದೆ. ಇನ್ನು ಎರಡನೇದು ಡಿಫೆನ್ಸ್ ವಿಚಾರದಲ್ಲಿ. ಹಿಂದಿನಿಂದಲೂ ಭಾರತ ಹೆಚ್ಚಿನ ಡಿಫೆನ್ಸ್ ಅನ್ನು ರಷ್ಯಾದ ಮೇಲೆ ಅವಲಂಬಿತವಾಗಿತ್ತು. ನಂತರ ಕೆಲವು ವರ್ಷಗಳ ನಂತರ ಭಾರತ ಒಂದು ಸ್ಪ್ಲಿಟ್ ಆಯಿತು. ಎಲ್ಲಿ ಬೆಸ್ಟ್ ಅಂತ ಅನಿಸಿಕೊಳ್ಳುತ್ತೋ ಆ ರಾಷ್ಟ್ರದ ಬಳಿ ಆಯುಧಗಳನ್ನು ಪರ್ಚೇಸ್ ಮಾಡಿಕೊಳ್ಳುತ್ತಿದ್ದರು. ಇನ್ನು ಫ್ರಾನ್ಸ್ ಹಾಗೂ ಜರ್ಮನಿ ಮಿತ್ರ ರಾಷ್ಟ್ರಗಳು. ಆದರೆ ಭಾರತದ ವಿಚಾರದಲ್ಲಿ ಅವರಿಬ್ಬರ ನಡುವೆ ಒಂದು ಕಾಂಪಿಟೇಷನ್ ಇದೆ. ಇದೇ ವರ್ಷ ಜನವರಿಯಲ್ಲಿ ಭಾರತ ಹಾಗೂ ಜರ್ಮನಿ ನಡುವೆ ಸಬ್ಮೆರಿನ್ ಡೀಲ್ ಆಗಿದೆ. ಅಂದರೆ ಭಾರತ ಹಾಗೂ ಜರ್ಮನಿ ಜಂಟಿಯಾಗಿ 6 ಸಬ್ಮೆರಿನ್ಗಳನ್ನು ತಯಾರಿಸುತ್ತಿದ್ದಾರೆ. ಈ ಜರ್ಮನಿಯ ಸಬ್ಮೆರಿನ್ಗೆ ಒಂದು ಯುರೋಪ್ನಲ್ಲಿ ಕಾಂಪಿಟೇಟರ್ ಅಂದರೆ ಅದೇ ಫ್ರೆಂಚ್ ಅವರ ಸ್ಕಾರ್ಪೆನ್. ಫ್ರೆಂಚ್ ಮತ್ತು ಭಾರತವು ಜೊತೆ ಸೇರಿ 6 ಸಬ್ಮೆರಿನ್ಗಳನ್ನು ಕೂಡ ತಯಾರಾಗುತ್ತಿದೆ. ಈ ಎರಡು ರಾಷ್ಟ್ರದ ಸಬ್ಮೆರಿನ್ಗಳು ಏನಿದೆ ತುಂಬಾ ಸಾಲಿಡ್ ಆಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಭಾರತ ಹಾಗೂ ಫ್ರೆಂಚ್ ಮಧ್ಯೆ ಈ ರಫೇಲ್ ವಿಚಾರದಲ್ಲಿ ಭಾರತ ಫ್ರಾನ್ಸ್ ಮೇಲೆ ಸಿಟ್ಟಾಗಿತ್ತು. ಯಾಕೆಂದ್ರೆ ಅವರು ಸೋರ್ಸ್ ಕೋಡ್ ಕೊಡಲಿಲ್ಲ. ಈ ಸೋರ್ಸ್ ಕೋಡ್ ಅನ್ನೋದು ಅದೊಂದು ಫೈಟರ್ ಜೆಟ್ನಲ್ಲಿರುವ ಒಂದು ಸಿಸ್ಟಮ್. ಆ ರಫೇಲ್ ಜೆಟ್ಗಳಿಗೆ ಯುರೋಪಿಯನ್ ರಾಷ್ಟ್ರದ ಮಿಸೈಲ್ಗಳು ಹಾಗೂ ಅದರಲ್ಲಿರುವ ನ್ಯಾವಿಗೇಷನ್ ಸಿಸ್ಟಮ್ ಅನ್ನು ಬಳಸಲಾಗುತ್ತೆ. ಇನ್ನು ಆ ಸಿಸ್ಟಮ್ ತೆಗೆದು ಭಾರತದ ಮಿಸೈಲ್ ಹಾಗೂ ಭಾರತದ ನ್ಯಾವಿಗೇಷನ್ ಸಿಸ್ಟಮ್ ಅನ್ನು ಅಳವಡಿಸಿಕೊಳ್ಳಬೇಕಾದರೆ ಅದರಲ್ಲಿ ಸೋರ್ಸ್ ಕೋಡ್ ಮುಖ್ಯವಾಗಿ ಬೇಕು. ಆ ಕೋಡನ್ನು ಕೊಡಲು ಹಿಂದೇಟಾಗಿದ್ರು. ಭವಿಷ್ಯದಲ್ಲಿ ಭಾರತ ಮತ್ತಷ್ಟು ಈ ಸಬ್ಮೆರಿನ್ಗಳು ಕೂಡ ಬೇಕು. ಈ ವಿಚಾರದಲ್ಲಿ ಜರ್ಮನಿಗೆ ಒಂಥರ ಲಾಭದಾಯಕವಾಗುವ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಈ ಅಮೆರಿಕವನ್ನು ನಂಬಲು ಸಾಧ್ಯವಿಲ್ಲ. ಯಾವ ಸಂದರ್ಭದಲ್ಲಿ ಯಾವ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ ಅಂತ ಹೇಳಕ್ಕಾಗಲ್ಲ.